ಹೆಲೋ, ಇವತ್ತು ಬೆಳಿಗ್ಗೆಯಿಂದ travelling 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 travelling, places ಎಲ್ಲ ತಿರುಗಿ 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 ಸುಸ್ತಾಗಿ ಈಗ ರೂಮಿಗೆ ಬಂದ್ವಿ. ಸೊ ನಾವು ಹೇಳಿದ್ವಲ್ಲ, ನಾವು ರೂಮಲ್ಲಿ ಏನಾದ್ರು ಪ್ರಿಪೇರ್ ಮಾಡ್ಕೊಳ್ಳುವಂತ. ಇಲ್ಲಿ ಸ್ವಲ್ಪ ಹೊರಗೆ ಇಲ್ಲಿ ಒಂದು ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಒಳಗೆ ಇಲ್ಲಿ ಮಾಡ್ಲಿಕ್ಕಿಲ್ಲ. ಬಟ್ ನಾವು ಕಟ್ಟಿಂಗ್ ಅದಿದ್ದೆಲ್ಲ ಇಲ್ಲಿ ಮಾಡಿ ಮತ್ತೆ ಹೋಗುದಂತ. ನಾವೀಗ ಬರುವಾಗ ಒಂದು ಹಾಫ್ ಕೆಜಿ ಮಟನ್ ಇಟ್ಕೊಂಡು ಬಂದ್ವಿ. ಸೊ ಅದ್ರದ್ದು ಎಂತಾದ್ರೂ ಮಾಡಿ ಆಮೇಲೆ ರೊಟ್ಟಿ ಮಾಡ್ಬೇಕಂತ ಇದ್ದೇನೆ. ಸೊ ಬೇರೆ ಎಂತೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಸಿಂಪಲ್ ಆಗಿ ನೋಡ್ಬೇಕು. ಅಂದ್ರೆ ಇವತ್ತು ತುಂಬಾ ಟಯರ್ಡ್ ಆಗಿದೆ. ಅಂದ್ರೆ ತುಂಬಾ ಹೋದ್ವಿ ನಾವು, ಒಂದು ಮೂರು ನಾಲ್ಕು ಪ್ಲೇಸಸ್ ಕವರ್ ಮಾಡಿದ್ವಿ. ಮತ್ತೆ ಟಯರ್ಡ್ ಆಗಿದೆ. ಸೊ ಹಾಗಾಗಿ ನೋಡು, ಇದ್ರಲ್ಲಿ ಏನಾದ್ರೂ ಒಂದು ಸಿಂಪಲ್ ಆಗಿ ರೆಸಿಪಿ ಮಾಡ್ಕೊಂಡು ಫುಡ್ ಮಾಡುವಂಥದ್ದು. ಸ್ವಲ್ಪ ನೀಟ್ ತೊಳಿಬೇಕಾಗ್ತದಲ್ಲ, ಸೊ ಸುಮಾರು ಸರ್ತಿ ತೊಳೆದು ಕ್ಲೀನ್ ಮಾಡಿ, ಅದಾದ ನಂತರ ಎಲ್ಲ ಮಟನ್ ಎಲ್ಲ ತೊಳೆದು ರೆಡಿ ಆಯ್ತು.
ಮಟನ್ ಎಲ್ಲ ಕ್ಲೀನ್ ಮಾಡಿ.
ಇನ್ನೊಂದು ಅದಕ್ಕೆ ಚಾಪಿಂಗ್ ಒಂದು ಒನ್ ಟೈಪ್ ಸೂಪ್ ಹೇಳ್ತಾರಲ್ಲ, ಆ ಟೈಪ್ ಮಾಡುದು.
ಚಾಪಿಂಗ್ ಎಲ್ಲ ಆಗ್ತದೆ.
ಅಂದ್ರೆ ಎಂತ ಗ್ರೈಂಡ್ ಮಾಡ್ಲಿಕ್ಕೆಲ್ಲ ಇಲ್ಲಲ್ಲ ನಮ್ಮ ಹತ್ರ. ಸೊ ಶುಂಠಿ, ಬೆಳ್ಳುಳ್ಳಿ, ಕಾಯಿ ಮೆಣಸು, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿ ಮೆಣಸು, ಟೊಮೆಟೊ, ಲೈಮ್, ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕಿ ಕುಕ್ಕರಿಗೆ ಇಟ್ಟು ಉಪ್ಪು ಹಾಕಿ ಅರಿಶಿನ ಹಾಕಿ ವಿಸಿಲ್ ತೆಗೆಯುದು. ಅಷ್ಟು ಮಾಡುದು.
ಪುದೀನ ಎಲ್ಲ ತಂದಿದ್ಯಾ?
ಹಾ, ತಂದಿದ್ದೇನೆ ನಾನು.
ನಾನೇ ನೋಡಿಲ್ಲ.
ಆಗ ತರಕಾರಿ ತಕೊಳ್ಳುವಾಗ ನಂಗೆ ವಿಡಿಯೋ ತೆಗಿಲಿಕ್ಕೆ ಆಗ್ಲಿಲ್ಲ, ಅಂದ್ರೆ ಮೊಬೈಲ್ ಅಲ್ಲಿ ಅಷ್ಟಾಗಿ ಚಾರ್ಜ್ ಇಲ್ಲ ಅಲ್ಲ.
ಚಾರ್ಜ್ ಇರಲಿಲ್ಲ, ಹೌದು, ಫುಲ್ ಪವರ್ ಬ್ಯಾಂಕ್ ರೂಮಲ್ಲಿ ಬಿಟ್ಟು ಹೋದು.
ಸೊ ಹಾಗಾಗಿ ಅಂದ್ರೆ ಬೆಳಿಗ್ಗಿಂದ ಸಹ ನಾವು ಆಚೆ ಈಚೆ ಹೋಗ್ತಿದ್ದದಲ್ಲ, ಸೊ ಹಾಗೆ ಎಂತೆಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ ನಾನು ಆಲ್ರೆಡಿ.
ಅಲ್ಲ, ಅದಕ್ಕೆ ಅದು.
ಸೊ ಇದು ನಮ್ದು ರೂಮ್. ಇದು ಇಲ್ಲಿ ಬಾಲ್ಕನಿ ಒಂದು ಹೊರಗೆ ಉಂಟು. ಇಲ್ಲಿ ಈ ಸ್ಪೇಸ್ ಅಲ್ಲಿ ಕುಕ್ ಮಾಡ್ಲಿಕ್ಕೆ ಇದ್ದಾರೆ. ಸೊ ಎಲ್ಲ ರೆಡಿ ಆಯ್ತು. ಕುಕ್ಕರ್ ಇಟ್ಟು ಒಂದು ವಿಜಿಲ್ ಕೂಗಿಸಿದ್ರೆ ಆಯ್ತು.
ನಾವು ಒಂದು
ಅದು ಕುಕ್ಕರೇ ಭಾರ. ಸ್ವಲ್ಪ ಸ್ಪೀಡ್ ಇಡಿ, ಸ್ಪೀಡ್ ಇಡಿ ಸ್ವಲ್ಪ.
ಸ್ಟೀಲ್ ಅಲ್ಲ, ನಾವು ಸ್ಟೀಲ್ ಯೂಸ್ ಮಾಡೋಣ. ಎಂತ ಸ್ಪೆಷಲ್ ಮಟನ್ಗೆ?
ಸೊ ಅಲ್ಲಿ ಬರುವಾಗ ನಾನು ಅದೇ ಬಾದಾಮಿ ಎಲ್ಲ ನೋಡಿದ್ನಾ, ಸೊ ಅದನ್ನೊಂದು ಎರಡು ತೆಗ್ದು ಮೆಲ್ಲ ಇಟ್ಕೊಂಡೆ, ಮತ್ತೆ ರೊಟ್ಟಿ ಮಾಡ್ತೇನೆ ಹೇಳಿದೆಲ್ಲ.
ಬಾದಾಮಿ ಎಲ್ಲ ಸಿಕ್ಕಿದೆ ಅವಳಿಗೆ.
ಸೊ ಇಲ್ಲಿ ಅಕ್ಕಿ, ಕಾಯಿ ಮೆಣಸು, ಉಪ್ಪು ಅಷ್ಟೇ, ಮತ್ತೆ ಏನು ಹಾಕ್ಲಿಲ್ಲ.
ಅಕ್ಕಿ ಹಿಟ್ಟು ಕಲಸಿ ರೆಡಿ ಮಾಡಿಟ್ಲು.
ಅದಾದ ನಂತರ ಒಂದು ಬಾಳೆಕಾಯಿ ಕಟ್ ಮಾಡಿ ಜಸ್ಟ್ ಒಂದು ಸಿಂಪಲ್ ಅಕ್ಕಿ ಹಿಟ್ಟು ಹಾಕಿ ಒಂದು ಮಸಾಲ ಹಾಕಿ ಫ್ರೈ ಮಾಡ್ಲಿಕ್ಕೆ.
ಸೊ ಪ್ರೋಟೀನ್, I mean ಫ್ಯಾಟ್ಸ್ಗೆ, I mean ಕಾರ್ಬ್ಸ್ಗೆ ಮತ್ತೆ ಫೈಬರ್ಸ್ಗೆ ಒಳ್ಳೆ ಸ್ವಲ್ಪ ರೇಷಿಯೋ ಉಂಟು ಇದು.
ಕಾಂಬಿನೇಷನ್.
ಹಾಗೇನೆ ಪ್ರೋಟೀನ್ಗೆ ನಮ್ಮ ಮಟನ್.
ಮಟನ್ ಪರಿಮ
ಇದು ನಂಗೆ ಅಲ್ಲಿ ಸ್ಟೇರ್ಸ್ ಇಂದ ಮೇಲೆ ತನಕ ಸ್ಮೆಲ್ ಬರ್ತಾ ಉಂಟು, ಯಾಕೆ ಹೊರಗೆ ಕುಕ್ಕಿಂಗ್ ಮಾಡಿದ್ರು.
ಇಲ್ಲ, ಹೋಟೆಲ್ ಹುಡುಗ ಸಹ ಬಂದು ಹೇಳಿ ಹೋದ, ಸ್ಮೆಲ್ಲಿಂಗ್ is too good ಅಂತ ಹೇಳ್ಕೊಂಡು ಹೋದ.
ಇಂಗ್ಲೀಷ್ ಹೇಳಿರೋದಲ್ಲ
ಇಂಗ್ಲಿಷ್ ಮಾತಾಡುದಲ್ಲ.
ಅಲ್ಲೇ ಉಂಟು ಹಾಗೆ.
ಸೊ ಅದೇ ಇನ್ನು ನಿಧಾನ ಒಂದೊಂದೇ ರೊಟ್ಟಿ ಕಾಯಿಸುದು, ಮತ್ತೆ ಫ್ರೆಶ್ ಅಪ್ ಆಗುದು.
ನಾವು ಹಾಗೇನೆ ಬಣಲೆ ಕೂಡ ಅಷ್ಟೇ, ಕಾಸ್ಟ್ ಐರನ್ ಇರುದು, ಐರನ್ ಹೌದು.
ಅದು ತಕೊಂಡದ್ದು ನಾವು ಟ್ರಾವೆಲಿಂಗ್ ಅಲ್ಲಿ.
ನಮಗೆ ಎಂತೆಂತ ಸಹ ನಾವು ಐರನ್, ಸ್ಟೀಲ್.
ಅದೇ ಅದು ಗೊತ್ತು, ನಾವು ಎಷ್ಟು ಸರ್ತಿ ಹೇಳ್ತೇವೆ ಬೇರೆ ಅಲ್ಯೂಮಿನಿಯಂದಲ್ಲಿ ಯೂಸ್ ಮಾಡುದಿಲ್ಲ ಅಂತ.
ಹೌದು ಹೌದು, ಎಂತೆಂತ ಸಹ ಈವನ್ ಕಟಿಂಗ್ ಬೋರ್ಡ್ ಕೂಡ ಅಷ್ಟೇ, ಇದು ಬ್ಯಾಂಬೂ ಇಂದ ಮಾಡಿದ್ದು.
ಸೊ ಇದೆಲ್ಲ ಆದ ಮೇಲೆ ಫ್ರೆಶ್ ಆಗುದು ಚಂದ ಮಾಡಿ. ಅದಾದ್ಮೇಲೆ ನಿನ್ನೆ ಸಂಜೆ ಊಟ ಮಾಡಿದೆ ಆಕ್ಚುಲಿ ನಾವು.
ಎಸ್, ಅರ್ಧ ಕೆಜಿ ಮಟನ್ ಬ್ಯಾಟಿಂಗ್ ಆಗ್ತದೆ.
ನಿನ್ನೆ ಸಂಜೆ ಊಟ ಮಾಡಿದಲ್ಲ.
ಅರ್ಧ ಕೆಜಿ ಅಂದ್ರೆ ಕಮ್ಮಿ ಒಂದು 400 ಗ್ರಾಮ್ ಉಂಟು ಮೀಟ್. ಸೊ ಓವರ್ ಆಲ್ ಒಂದು
ರೊಟ್ಟಿ ಎಲ್ಲ ಆಗಿ ಊಟ ಮಾಡುವಾಗ ಸಿಗುವ.
90 to 100 grams protein ಉಂಟು ಓವರ್ ಆಲ್, ಜಾಸ್ತಿ ಉಂಟು.
ಸಮ ತಿನ್ನುವ ಪ್ರೋಟೀನ್.
ಮಟನ್ ರೆಡಿಯಾಗಿದೆ. ಇನ್ನು ಸಹ ಏರ್ ಉಂಟು ಅದರಲ್ಲಿ ಸ್ವಲ್ಪ. ಇಡಿ.
ಓ, ಇದು ಬಿಸಿ ಅಲ್ಲ?
ಅದು ಎಲ್ಲಿ ಇಡಬೇಕು?
ಅದ್ರ ಮೇಲೆ ಇಟ್ಟು ಬಿಡು. ಹೌದು ಮತ್ತೆ.
ಬಿಸಿ ಬಿಸಿ ಮಟನ್ ಸೂಪ್, ರೊಟ್ಟಿ, ಬಾಳೆಕಾಯಿ ಫ್ರೈ. ಸೊ ಎಂಜಾಯ್ ಮಾಡೋದು ಬನ್ನಿ ನೀವು ಸಹ.